ಎಲ್ರಿಗೂ ನಮಸ್ತೆ, ನನ್ನ ಹೆಸರು ನವೀನ್ ಅಂತ. ನಾನು ಹುಟ್ಟಿ ಬೆಳೆದಿದ್ದು ಬೆಂಗಳೂರೇ. ನನಗೆ ಒಂದು ಚಿಕ್ಕ ವಯಸ್ಸಿನ ಒಂದು ಆಸೆ ಇತ್ತು, ಏನಂತ ಒಂದು media ಗೆ ಹೋಗಬೇಕು, ಆ್ಯಕ್ಟಿಂಗ್ ಮಾಡಬೇಕು, ಡ್ಯಾನ್ಸ್ ಮಾಡಬೇಕು, ಫೈಟಿಂಗ್ ಮಾಡಬೇಕು ಅಂತ. ಈ ಥರ ಎಲ್ಲ ಹುಡುಕ್ಬೇಕಾದ್ರೆ ತುಂಬ ಕಡೆ ಬರೀ ಎಲ್ಲ ಕಡೆ ಬರೀ ಬೋಗಸ್ ಬೋಗಸ್ ಬೋಗಸ್ಸೇ ಬರ್ತಾಯಿತ್ತು. ಬರೀ ಫೀಸ್ ಕಟ್ಟಿಸ್ಕೊಂತಾರೆ, ಅವಕಾಶ ಸಿಗಲ್ಲ ಅಂತ. ಸೊ ನನಗೆ ಈ ಥರ ಹುಡುಕಿ ಹುಡುಕಿ ಐದು ವರ್ಷ ಆದಮೇಲೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಗಬೇಕು ಅಂತ ಹುಡುಕ್ತಾಯಿದ್ದೆ. ಯಾವ ಥರ ಪ್ಲ್ಯಾಟ್ಫಾರ್ಮ್ ಅಂದರೆ ಅಲ್ಲಿ ಡೈರೆಕ್ಷನ್ ಇರಬೇಕು, ಮ್ಯೂಸಿಕ್ ಇರಬೇಕು, ಆ್ಯಕ್ಷನ್ ಇರಬೇಕು, ಮತ್ತು ಆ್ಯಕ್ಟಿಂಗ್ ಇರಬೇಕು, ಎಲ್ಲ ಇರೋವಂಥ ಒಂದು ಪ್ಲ್ಯಾಟ್ಫಾರ್ಮ್ ನಂಗೆ ಬೇಕಲ್ಲ ಅಂತ. ಆವಾಗ ನನಗೆ ಗೊತ್ತಾಗಿದ್ದ ವಿಷಯ G Academy ಅಂತ. G Academy ಗೆ ಒಂದು ಸಲ ಬಂದು ನೋಡಿದೆ, ಆ ಇನ್ಸ್ಟಿಟ್ಯೂಟ್ ಎಷ್ಟು ಪ್ರೊಫೆಷನಾಗಿ ಮಾಡಿದ್ದಾರೆ ನೋಡಿದ್ರೆ ಖುಷಿ ಆಗೋಯ್ತು ಆ ವಾತಾವರಣ ನನಗೆ. ಸೊ ಹಾಗಾಗಿ ನಾನು ಆಲ್ರೆಡಿ ಕೋರ್ಸಲ್ಲಿ ಇದ್ದೀನಿ. ನಾನು ಕೋರ್ಸ್ ಆದಮೇಲಿಂದ ಇವಾಗ ನನಗೆ three sixty degree O T ಸಿಲಿ ಒಂದು ಅವಕಾಶ ಕೊಟ್ಟಿದ್ದಾರೆ. ಸೊ ನನ್ನಲ್ಲಿ ಯಾವಾಗಲೂ ಒಬ್ಬ ರಾಕ್ಷಸ ಒಬ್ಬ ಹಿಂಸೆ ಕೊಡ್ತಾಯಿದ್ದ ನನಗೆ, ನೀನು ಯಾವಾಗ ಆಚೆ ಕಡೆ ನನ್ನ ತೆಗಿತೀಯ ಅಂತ. ಸೊ ಇವಾಗ ಒಂದು ಅವಕಾಶ ಸಿಕ್ಕಿದೆ ನನಗೆ, ಡೆಫಿನೆಟಾಗಿ ನನಗೊಂದು ಪ್ರೂವ್ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ. ನಿಮ್ಮಲ್ಲೂ ಏನಾದರೂ ಒಳ್ಳೆಯ ಒಂದು ಗಟ್ಟಿಯಾದ ಕಲೆ ಇದೆಯಾ, ಒಬ್ಬ ರಾಕ್ಷಸ ಇದ್ದಾನಾ, ದಯವಿಟ್ಟು ಬನ್ನಿ, ಜಾಯ್ನ್ ಆಗಿ. ಈ ಅವಕಾಶ ಮತ್ತೆಲ್ಲೂ ಸಿಗೋದಿಲ್ಲ. This is live. All the best. ದಯವಿಟ್ಟು ಕಾಲ್ ಮಾಡಿ ಬಂದು ಜಾಯ್ನ್ ಆಗಿ, ನಿಮ್ಮಲ್ಲಿ ಕಲೆ ಇದ್ದರೆ ಮಾತ್ರ. Thank you.